ಹರೇ ಶ್ರೀನಿವಾಸ, ಜೈ ಶ್ರೀರಾಮ್. ಭಾರತೀಯ Haridasa Sahitya Vidyalaya Bengaluru 1997ರಲ್ಲಿ ಸ್ಥಾಪನೆ. ರಜತ ಮಹೋತ್ಸವವನ್ನು 2022ರಲ್ಲಿ ನಾವು ಆಚರಿಸಿದ್ದೇವೆ. ಶಾಲಾ ಕಾಲೇಜುಗಳ ಮಾದರಿಯಲ್ಲಿ ಹರಿದಾಸ ಸಾಹಿತ್ಯದ ದೂರ ಶಿಕ್ಷಣವನ್ನು ವಿಶ್ವದಾದ್ಯಂತ ನೀಡಲು ಸ್ಥಾಪಿತವಾದ ಮೊಟ್ಟ ಮೊದಲ ವಿದ್ಯಾಲಯ ಎಂದು ನಮಗೆ ಒಂದು ಹೆಮ್ಮೆ ಇದೆ. ನಿರಂತರ ಅಧ್ಯಯನ, ನಿರಂತರ ಪರೀಕ್ಷೆ ನಮ್ಮ ಬೀಜವಾಕ್ಯ. 1000 ವಿಡಿಯೋಗಳನ್ನು ನಾವು ಇದುವರೆಗೂ ಸಮರ್ಪಣೆಯನ್ನು ಮಾಡಿದ್ದೇವೆ, ಲೋಕಾರ್ಪಣೆಯನ್ನು ಮಾಡಿದ್ದೇವೆ. ಅದಕ್ಕೆ ಸಮಾಜವೇ ನಮಗೆ ಸಪೋರ್ಟ್ ಮಾಡಿದ್ದು. Bharatiya Haridasa Sahitya Vidyalaya, a non profit organisation Haridasa Sahitya literature, teaching, examinations for the last 25 years. We are celebrating 28th years of service. Online ಮತ್ತು ಆಫ್ಲೈನ್ ದೂರ ಶಿಕ್ಷಣಗಳನ್ನು ನಾವು ಕೊಡ್ತಾ ಇದ್ದೇವೆ. We serve you and your support is our energy. ಸಾಸಿರ ನಾಮದ ವೆಂಕಟರಮಣನ ಅಡಿದಾವರೆಗಳಲ್ಲಿ ಈ ಸಹಸ್ರ ವಿಡಿಯೋಗಳನ್ನು ಅರ್ಪಿಸುತ್ತಿದ್ದೇವೆ. ವಿದ್ಯಾಲಯ ಪರಿವಾರ, ನಾನು ಪರಶುರಾಮ್ ಬೆಟಗೇರಿ, ನಿರ್ದೇಶಕ, ಭಾರತೀಯ Haridasa Sahitya Vidyalaya. ಶ್ರೀ ವಿಷ್ಣು ಸಹಸ್ರನಾಮ. ಶ್ರೀ ವಿಷ್ಣು ಸಹಸ್ರನಾಮ 6ನೇ ಎಪಿಸೋಡು. ದಾಸ ಸಾಹಿತ್ಯದಲ್ಲಿ ವಿಷ್ಣು ಸಹಸ್ರನಾಮಗಳು, ಹರಿದಾಸರ ನುಡಿಮುತ್ತುಗಳ ಜೋಡಣೆ. ಸಾಸಿರ ನಾಮದ ವೆಂಕಟರಮಣನ ನಾವು ಸ್ಮರಣೆ ಮಾಡುವುದು. 16 ಕ್ಷೇತ್ರಜ್ಞ, 17 ಅಕ್ಷರ, 18 ಯೋಗ, 19 ಯೋಗವಿದಾಂನೇತ ಮತ್ತು 20 ಪ್ರಧಾನ ಪುರುಷೇಶ್ವರ. 16 ಕ್ಷೇತ್ರಜ್ಞ, ಅವ್ಯಕ್ತಾದಿ ತತ್ವಗಳುಳ್ಳ ವಿಶ್ವವನ್ನು ತಿಳಿದವನು, ಸಕಲ ಜೀವಿಗಳ ಅಂತರ್ಗತನಾಗಿದ್ದು ಅವುಗಳನ್ನು ತಿಳಿದವನು. ಗೀತೆಯ ಕ್ಷೇತ್ರ ಕ್ಷೇತ್ರಜ್ಞ ವಿವರಣೆಯನ್ನು ನಾವು ಕೊನೆಗೆ ನೋಡೋಣ. ದಾಸವಾಣಿಗಳನ್ನು ಕೋಟ್ ಮಾಡ್ಕೊತಾ ಹೋಗೋಣ ಈ ಒಂದು ಪ್ರತಿಯೊಂದು ಸಹಸ್ರನಾಮಗಳಿಗೆ. ವಿಶೇಷವಾಗಿ ಹರಿಕಥಾಂಸಾರದಲ್ಲಿ ನಾವು ಅನೇಕ ಉದಾಹರಣೆಗಳನ್ನು ಕಾಳ್ತೇವೆ. ಶ್ರವಣ ನಯನ ಘ್ರಾಣ ತಗ್ಗಸ ಇವುಗಳಲ್ಲಿ, ವಾಕ್ ಪಾಣಿ ಪಾದಾವಯವಗಳಲ್ಲಿ, ತದ್ಗುಣಗಳಲ್ಲಿ, ತತ್ಪತಿಗಳೊಳಗೆ ಪ್ರವಿತತನು ತಾನಾಗಿ ಕೃತಿಪತಿ ವಿವಿಧ ಕರ್ಮವ ಮಾಡಿ ಮಾಡಿಸಿ ಭವಕ್ಕೆ ಕಾರಣನಾಗಿ ತಿರುಗಿಸುತ್ತೀಹನು ತಿಳಿಸದಲ್ಲಿ. 4ನೆಯ ಪದ್ಯ, 3ನೇ ವ್ಯಾಪ್ತಿ ಸಂಧಿ ಹರಿಕಥಾಂಸಾರ ಇದರ ವಿವರಣೆಯನ್ನು ಕೊಡ್ತದೆ. 17 ಅಕ್ಷರ, ಎಂದೆಂದೂ ಯಾವುದೇ ವಿಧದಲ್ಲಿ ನಾಶವಿಲ್ಲದಂತಹ ಪರಮಾತ್ಮ, ಶಾಶ್ವತನು, ಹಿಂದೆ ಇಂದು ಮತ್ತು ಮುಂದೆಂದೂ ನಾಶವೇ ಇಲ್ಲದ ತ್ರಿಧಾಮಗಳನ್ನು ತನ್ನ ಭಕ್ತರಿಗೆ ದಯಪಾಲಿಸುವ ಪರಮಾತ್ಮ ಅಕ್ಷರ. ಆತನೇ ಅಕ್ಷರನಾಗಿದ್ದಾನೆ, ಅಕ್ಷರನಾಮಕ ಪರಮಾತ್ಮನಾಗಿದ್ದಾನೆ. ಶ್ರೀ ಮನೋರಮ ಶಮಲವರ್ಜಿತ ಕಾಮಿತಪ್ರದ ಕೈರವದಳ ಶ್ಯಾಮ ಶಬಲ ಶರಣ್ಯ ಶಾಶ್ವತ ಶಕ್ಕ ರಾಕ್ಷಸಕ. 31ನೆಯ ಪದ್ಯ, 2ನೆಯ ಕರುಣಾಸಂಧಿ ಹರಿಕಥಾಮೃತಸಾರ.
ಯೋಗ ಯೋಗವನ್ನು ಅರಿತವರಿಗೆ ಗೋಚರನು, ಯೋಗಿಗಳಿಗೆ ಗೋಚರನು. ಅಷ್ಟಾಂಗ ಯೋಗವನ್ನು ಪರಮಾತ್ಮನ ಹೇಳಿದ ರೀತಿಯಿಂದ ಮಾಡಿದವನಿಗೆ ಗೋಚರನು, ಯೋಗಿಗಳನ್ನು ರಕ್ಷಿಸುವವನು, ಆತನನ್ನು ತಿಳಿಯ ಬಯಸುವ ಭಕ್ತನಿಗೆ ತನ್ನ ಇರುವನ್ನು ತಿಳಿಸುವವನು. ಪರಮಾತ್ಮನ ಬಗ್ಗೆ ತಿಳಿದುಕೊಳ್ಳಲು ಯಾರ ಪ್ರಯತ್ನವನ್ನು ಮಾಡುತ್ತಾರೋ ಶಾಸ್ತ್ರದ ಪ್ರಕಾರ ಅವರಿಗೆ ತನ್ನನ್ನು ತಿಳಿಸುವವನು, ತನ್ನನ್ನು ತೋರಿಸುವವನು. ಆದ್ದರಿಂದ ಪರಮಾತ್ಮನು ಯೋಗ. ಚಿಂತೆಯನ್ನು ಒತ್ತಟ್ಟಿಗಿಟ್ಟು ಅಂತರಂಗದಲ್ಲಿ ಧ್ಯಾನಿಸುತ್ತಾ ಕಂತುಪಿತ ಕನಕಾದಿಕೇಶವನ ಎಂತಾದರೂ ನೀ ಬಿಡಬೇಡ ಮನವೇ ಅಂತ ಕನಕದಾಸರು ಹೇಳಿದ್ದಾರೆ. ಅಂದರೆ ಆ ರೀತಿ ನೀವು ಚಿಂತನೆಯನ್ನು ಮಾಡಿದರೆ ಆತನು ಪರಮಾತ್ಮನ ಯೋಗ, ಪರಮಾತ್ಮನು ನಮಗೆ ಕಾಣುತ್ತಾನೆ, ನಮಗೆ ತನ್ನ ಇರುವನ್ನು ತೋರಿಸುತ್ತಾನೆ. 19ನೆಯ ವಿಷ್ಣು ಸಹಸ್ರನಾಮ ಯೋಗವಿದಾಂ ನೇತ. ಯೋಗಾಭ್ಯಾಸವನ್ನು ಮಾಡುವ ಭಕ್ತರಿಗೆ ಅನುಗ್ರಹಿಸುವವನು. ಯಾರು ಯೋಗಾಭ್ಯಾಸವನ್ನು ಮಾಡುತ್ತಾರೆ, ಯಾರು ಯೋಗಿಗಳಾಗಲು ಬಯಸುತ್ತಾರೆ, ವಿವಿಧ ರೀತಿಯಿಂದ ಯೋಗ ಇದೆ. ಅವೆಲ್ಲವನ್ನು ಕರ್ಮಯೋಗ, ಜ್ಞಾನಯೋಗ, ವಿಜ್ಞಾನ ಯೋಗ, ಮತ್ತೇನು ಅಷ್ಟಾಂಗ ಯೋಗ, ಭಕ್ತಿ ಯೋಗ ಎಲ್ಲವನ್ನು ನಾವು ಸ್ವಲ್ಪ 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 ಮಾಡುತ್ತಾ ಮಾಡ್ತಾ ಮಾಡ್ತಾ ಹೆಚ್ಚಿನ ಮೆಟ್ಟಲಿಗೆ ಹೋಗಬೇಕು. ಯೋಗಿಗಳ ಯೋಗಕ್ಷೇಮವನ್ನು ನೋಡಿಕೊಳ್ಳುವವನು, ಯೋಗಕ್ಷೇಮಂ ವಹಾಮ್ಯಹಂ ಅಂತ ಪರಮಾತ್ಮ ಹೇಳಿದ್ದಾನೆ. ಯೋಗಿಗಳಿಗೆ ಮೋಕ್ಷದಾಯಕನು, ಆ ಯೋಗಿಗಳಿಗೆ ಮೋಕ್ಷವನ್ನು ಕೊಡ್ತಾನೆ. ಆದ್ದರಿಂದ ಪರಮಾತ್ಮನು ಯೋಗಿವಿದಾಂ ನೇತ ಎಂದು ಕರೆಯಲ್ಪಡುತ್ತಾನೆ. ಜ್ಞಾನಿಗಳಿಗೆ ಜ್ಞಾನ ಸಮುದ್ರನಾಗಿದ್ಯೋ, ಧ್ಯಾನ ಮಾಡುವವರ ಧ್ಯಾನವೇ ಆಗಿದ್ಯೋ ಅಂತ ಮಹಿಪತಿದಾಸರು, ಮಹಾನ್ ಮಹಿಪತಿದಾಸರು ಹೇಳಿದ್ದಾರೆ. ಎಲ್ಲಿ ವಿರಾಟ್ ಪೂಜೆ, ಹೃದಯ ಕಮಲ, ಅಷ್ಟದಳ ಹೃಷಿಕೇಶ ನಾರಾಯಣ ಹಂಸಗಮನ, ತುಂದಿ ತುದಿಯಲ್ಲೇ ಕೇಸರದಲ್ಲಿ ಧುಮುಕಿ ಅಂತಕ್ಕಂಥ ಪುರಂದರದಾಸರ ವಾಣಿ ವಿಶೇಷವಾಗಿ ಅಷ್ಟಾಂಗ ಯೋಗದ ವಿಚಾರವನ್ನು ತಿಳಿಸ್ತಕ್ಕಂಥ ಒಂದು ವಾಣಿ. ಇನ್ನು 20ನೆಯ ಶಬ್ದ ಪ್ರಧಾನ ಪುರುಷೇಶ್ವರ. ಪ್ರಕೃತಿ ಎನಿಸಿರುವ ರಮಾದೇವರು ಮತ್ತು ಚತುರ್ಮುಖ ಬ್ರಹ್ಮದೇವರಿಗೆ ಒಡೆಯನಾಗಿರುವವನು. ಅಂದರೆ ಏನಂದರೆ ರಮಾದೇವರು ಪ್ರಕೃತಿಗೆ ಇನ್ಚಾರ್ಜ್ ಅವರು, ಚಿತ್ ಪ್ರಕೃತಿ ಅವರು ಮತ್ತು ಜಡ ಪ್ರಕೃತಿಗೆ ಅವರೇ ಇನ್ಚಾರ್ಜ್. ಜಡ ಪ್ರಕೃತಿ ಅಂದರೆ ಸತ್ವ ರಜ ತಮ ಮೂರು ಗುಣರಾಶಿಗಳು ಅನಂತವಾಗಿ ಇವೆ ಅಲ್ಲ ರಾಶಿಗಳು, ಅದಕ್ಕೆ ಏನಪ್ಪ ಅಂದರೆ ಕಂಟ್ರೋಲರು ರಮಾದೇವರು. ಮತ್ತು ಚತುರ್ಮುಖ ದೇವರು ಜೀವ ಉತ್ತಮರು, ಜೀವೋತ್ಮರು, ರುಜುಗಳವರು, ಜೀವಿಗಳ ಉತ್ತಮ ಅವರು, ಜೀವಿಗಳಲ್ಲೇ ಅಧ್ಯಕ್ಷರು, ಜೀವಿಗಳೇ ರೆಪ್ರೆಸೆಂಟೇಟಿವ್. ಅಂದರೆ ಜೀವಿಗಳ ರೆಪ್ರೆಸೆಂಟೇಟಿವ್ ಆಗಿರತಕ್ಕಂತಹ ಬ್ರಹ್ಮಾದಿ ದೇವತೆಗಳಿಗೂ ಒಡೆಯ ಮತ್ತು ಈ ಪ್ರಕೃತಿಗೆ ರೆಪ್ರೆಸೆಂಟೇಟಿವ್, ಪ್ರಕೃತಿಗೆ ಇನ್ಚಾರ್ಜ್ ಆಗಿರತಕ್ಕಂತಹ ರಮಾದೇವರಿಗೆ ಒಡೆಯ. ಆದ್ದರಿಂದ ಎಲ್ಲರಿಗೂ, ಎಲ್ಲ ಜೀವರಾಶಿಗೂ ಒಡೆಯನಾಗಿದ್ದರಿಂದ ಅವನು ಪ್ರಧಾನ ಪುರುಷೇಶ್ವರನಾಗಿದ್ದಾನೆ. ಎಲ್ಲ ಪುರುಷರಲ್ಲಿ ಸರ್ವೋತ್ತಮನು, ಎಲ್ಲ ಪುರುಷರಲ್ಲಿ ಸರ್ವೋತ್ತಮನು. ಆದ್ದರಿಂದ ಪ್ರಧಾನ ಪುರುಷೇಶ್ವರ, ಎಲ್ಲರಿಗೂ ಸ್ವಾಮಿ, ಆದ್ದರಿಂದ ಪ್ರಧಾನ ಪುರುಷೇಶ್ವರ.
8ನೇ ಮಾತೃಕಾ ಸಂಧಿ ಹೇಳ್ತದೆ, ವೇದ ತತ್ವಗಳ ಅಭಿಮಾನಿ ಲಕ್ಷ್ಮೀ ಧರಾಧರನ ಗುಣ ರೂಪಕ್ರಿಯೆಗಳ ಆದಿ ಮಧ್ಯಾಂತವನು ಕಾಣದೆ ಮನದಿ ಯೋಚಿಸುತ್ತಾ ಆದೆಪನೆ ಈತನಿಗೆ ಪತ್ನಿ ಕೃಪೋ ದಧಿಯು ಸ್ವೀಕರಿಸಿದನು ಲೋಕಾಧಿಪನು ಭಿಕ್ಷುಕನ ಮನೆಯವು ತಣವ ಕೊಂಬಂತೆ. ಪರಮಾತ್ಮನಿಗೆ ಆಕೆ ಏನಪ್ಪ ಅಂದ್ರೆ ಪತ್ನಿ ಯಾಕಾದ್ಲಂದ್ರೆ ಏನಿಲ್ಲ, ಅವನೇ ಸ್ವೀಕಾರ ಮಾಡಿದ. ಲೋಕಾಧಿಪ ಬಂದು ಈಗೇನೊಂದು ಚಕ್ರವರ್ತಿ ಮಹಾರಾಜ ಬಂದು ಯಾವುದೋ ಒಂದು ಸಣ್ಣ ಆರ್ಡಿನರಿ ಮನುಷ್ಯ ಅವನ ಮನೆಯಲ್ಲಿ ಹೋಗಿ ಊಟ ಮಾಡ್ತಾನಂದ್ರೆ ಏನರ್ಥ? ಔತಣವನ್ನು ತಗೋತಾನಂದ್ರೆ ಅರ್ಥ? ಅದು ಆತನ ಚಕ್ರವರ್ತಿಯೇ ದೊಡ್ಡಸ್ತನ, ಅವನ ಒಂದು ಮಹಿಮೆ ಏನಪ್ಪ ತನ್ನ ಪ್ರಜೆಗಳಿಗೆಲ್ಲ ಸರಿಯಾಗಿ ನೋಡ್ತಾನಂತ. ಹಾಗೇ ಪರಮಾತ್ಮ ಏನಪ್ಪ ಅಂದ್ರೆ ಲಕ್ಷ್ಮಿಯನ್ನು ಸ್ವೀಕಾರ ಮಾಡಿದ ಅಂತ ಹೇಳ್ತಾರೆ. ಏನು ವಿಶೇಷವಾದಂಥ ಈ ಒಂದು ಹರಿಕಥಾಮೃತಸಾರ ಗ್ರಂಥದಲ್ಲಿ ಸಮಗ್ರ ವಿಷ್ಣು ಸಹಸ್ರನಾಮದ ಒಂದೊಂದು ಪದ್ಯಕ್ಕೂ ಒಂದೊಂದು ನಾಮಕ್ಕೂ ನಾವು ಅಲ್ಲೆಲ್ಲೆಲ್ಲೆಲ್ಲಿ ಅದರ ಒಂದು ವಿವರಣೆಯನ್ನು ಕಾಣ್ತೇವೆ. ಅದನ್ನು ನಾವು ಹುಡುಕಿ ತೆಗಿಬೇಕಷ್ಟೇ. ಇಲ್ಲಿ ಕೆಲವೊಂದು ನಾನು ಹುಡುಕಿ ತೆಗೆದಿದ್ದೇನೆ. ನಮ್ಮ MA Haridasa ಸಾಹಿತ್ಯ ಅಧ್ಯಯನ ಮಾಡ್ತಕ್ಕಂಥ ವಿದ್ಯಾರ್ಥಿಗಳು ಒಂದು ಸಬ್ಜೆಕ್ಟ್ ಇದ್ದುದರಿಂದ ಇದನ್ನು ನಾನು ಒಂದು ಪ್ರಯತ್ನ ಮಾಡಿ ತೆಗೆದೆ. ನಮ್ಮ ಅಧ್ಯಯನ ಮಾಡ್ತಕ್ಕಂಥ ವಿದ್ಯಾರ್ಥಿಗಳು ಕೂಡ ಕೆಲವೊಂದು ಅವರು ತಮ್ಮ ಥೀಸಿಸ್ನಲ್ಲಿ ಕೂಡ ತೆಗೆದಿದ್ದಾರೆ. ರಮಾ ಬ್ರಹ್ಮೇಂದ್ರಾದಿ ವಂದ್ಯ ಅಂತ ಪುರಂದರದಾಸರು ತಮ್ಮ ಗದ್ಯದಲ್ಲಿ ಹೇಳಿದ್ದಾರೆ. ರಮಾ ಬ್ರಹ್ಮ ಇಂದ್ರಾದಿ ವಂದ್ಯ. ಕೋಟಿ ಕೋಟಿ ಭೃತ್ಯರಿರಲು ಹಾಟಕಾಂಬರನ ಸೇವೆ ಸಾಟಿ ಇಲ್ಲದೆ ಮಾಡಿ ಪೂರ್ಣ ನೋಟದಿಂದ ಸುಖಿಸುತ್ತಿಹೊಳೋ ಏನು ಧನ್ಯಳೋ ಲಕುಮಿ ಎಂಥ ಮಾನ್ಯಳೋ. ಒಳ್ಳೆಯ ಈ ಪದವನ್ನು ಹೇಳದೇವರೇ ಇಲ್ಲ, ಬಹಳ ವಿಶೇಷವಾದಂಥ ಪದ. ಪುರಂದರದಾಸರು ಇಲ್ಲಿ ಪರಮಾತ್ಮನ ಹಿರಿಮೆಯನ್ನು ಹೇಳಿದ್ದಾನೆ. ಪ್ರಧಾನ ಪುರುಷೇಶ್ವರನ ಹಿರಿಮೆಯನ್ನು ಪುರಂದರದಾಸರು ವಿಶೇಷವಾಗಿ ಕೊಂಡಾಡಿದ್ದಾರೆ. ಇನ್ನು ಗೀತಾ 13ನೇ ಅಧ್ಯಾಯದ ಏನಿದೆ, ಅರ್ಜುನ ಉವಾಚ ಪ್ರಕೃತಿಂ ಪುರುಷಂ ಚೈವ ಕ್ಷೇತ್ರಂ ಕ್ಷೇತ್ರಜ್ಞಮೇವ ಚ ಏತದ್ಮೇದು ವಿಚ್ಛಾಮಿ ಜ್ಞಾನಂ ಜಯಂ ಚ ಕೇಶವ. ಅರ್ಜುನ ನಿಂತೆಂದ, ಯಾವುದು ಕ್ಷೇತ್ರವು, ಕ್ಷೇತ್ರಜ್ಞನಾವನು, ಜೀವ ಜಡಗಳೆಂದರೇನು, ಯಾವುವು ಜ್ಞಾನ ಜ್ಞೇಯಗಳು ಇರ್ಪವು ದೇವನೇ ತಿಳಿಸಲಿಚ್ಛಿಸುವೆ ಅಂತ ಅರ್ಜುನ ಹೇಳ್ತಾನೆ. ಇದನ್ನು ಸಾಂಗತ್ಯದಲ್ಲಿ ಉಯಿಲುಗಳ ಅಚ್ಯುತದಾಸರು ನಮಗಾಗಿ ಮಾಡಿಕೊಟ್ಟಿದ್ದು. ಅರ್ಜುನ ನಿಂತೆಂದ, ಕೇಶವನೇ, ಪ್ರಕೃತಿ, ಪುರುಷ, ಕ್ಷೇತ್ರ, ಕ್ಷೇತ್ರಜ್ಞ, ಜ್ಞಾನ ಸಾಧನೆ ಮತ್ತು ಜ್ಞೇಯವಾದ ವಸ್ತುವು ಇವುಗಳನ್ನು ನಾನು ಅರಿಯಬಯಸುತ್ತೇನೆ. ಶ್ರೀ ಭಗವಾನ್ ವಾಚ ಇದಂ ಶರೀರಂ ಕೌಂತೇಯ ಕ್ಷೇತ್ರಮಿತ್ಯಭಿಧೀಯತೆ ಏತದ್ಯೋ ವೇತ್ತಿ ತಂ ಪ್ರಾಹುಃ ಕ್ಷೇತ್ರಜ್ಞ ಇತಿ ತದ್ವಿದಃ. ಶ್ರೀಕೃಷ್ಣ ನಿಂತೆಂದ, ದೇಹದಿ ಮಹತ್ತತ್ವ ದೇವನಿರುವನೆಂದೇ ದೇಹಕ್ಕೆ ಕ್ಷೇತ್ರವೆನ್ನುವರು. ದೇಹದ ಗುಟ್ಟು ಬಲ್ಲವನೇ ಕ್ಷೇತ್ರಜ್ಞನೆಂದೇಳುತ್ತಿಹರು ಜ್ಞಾನಿಗಳು. ಎಷ್ಟು ಸರಳವಾಗಿ ಸಾಂಗತ್ಯದಲ್ಲಿ ಉಯಿಲು ಅಚ್ಯುತದಾಸರು ಹೇಳಿದ್ದಾರೆ. ಶ್ರೀಕೃಷ್ಣನೆಂತೆಂದ, ಅರ್ಜುನನೇ, ಪಂಚವಿಂಶತಿ 25 ತತ್ವಗಳಂತಹ ಈ ಶರೀರವೇ ಕ್ಷೇತ್ರವೆನಿಸಿದೆ. ಈ ನಮ್ಮ ಶರೀರವೇ ಒಂದು ಕ್ಷೇತ್ರ. ಈ ದೇಹದ ತತ್ವಗಳನ್ನು ಬಲ್ಲವನಾದ ಪರಮಾತ್ಮನನ್ನು ಕ್ಷೇತ್ರಜ್ಞನೆಂದು ಜ್ಞಾನಿಗಳು ತಿಳುತ್ತ. ಈ ಸಮಗ್ರ ದೇಹದ ತತ್ವವನ್ನು ಬಲ್ಲವನು ಪರಮಾತ್ಮನೊಬ್ಬನೇ, ಆತನೇ ಕ್ಷೇತ್ರಜ್ಞ, ಅವನೇ ಇಲ್ಲಿದ್ದಾನೆ, ದೇಹದಲ್ಲಿದ್ದಾನೆ.
ಕ್ಷೇತ್ರಜ್ಞಂ ಚಾಪಿ ಮಾಂ ವಿದ್ಧಿ ಸರ್ವಕ್ಷೇತ್ರೇಷು ಭಾರತ ಕ್ಷೇತ್ರ ಕ್ಷೇತ್ರಜ್ಞಯೋ ಜ್ಞಾನಂ ಯತ್ತಜ್ಞಾನಂ ಮತಂ ಮಮ. ಕ್ಷೇತ್ರಗಳೆಲ್ಲದರಲ್ಲಿಯೂ ನನ್ನನ್ನೇ ಕ್ಷೇತ್ರಜ್ಞನೆಂದು ಅರಿಯುವುದು. ಕ್ಷೇತ್ರ ಕ್ಷೇತ್ರ ಜ್ಞಾನ ಎನ್ನ ಯಜ್ಞಾನ ಕ್ಷಾತ್ರನೇ ಎನ್ನಯ ಮತದಿ. ಅರ್ಜುನನೇ, ಎಲ್ಲ ಕ್ಷೇತ್ರಗಳಲ್ಲಿಯೂ ನನ್ನನ್ನೇ ಕ್ಷೇತ್ರಜ್ಞ ನೀನು ತಿಳಿರು. ಅಂದರೆ ಎಲ್ಲ ದೇಹದಲ್ಲಿರು ದೇಹವನ್ನು ಕಂಟ್ರೋಲರ್ ನಾನೇ, ಹೃದಯ ಗುಹೆಯಲ್ಲಿ ಇರ್ತಕ್ಕಂಥ ನಾನೇ ಅಂತಕ್ಕಂಥ ವಿಚಾರವನ್ನು ತಿಳಿಯಬೇಕು. ಕ್ಷೇತ್ರ ಮತ್ತು ಕ್ಷೇತ್ರಜ್ಞರ ನಿಜವಾದ ತಿಳುವಳಿಕೆಯೇ ಜ್ಞಾನವೆಂದು ನನ್ನ ಅಭಿಮತ ಅಂತ ಹೇಳ್ತಾನೆ. ಅಂದರೆ ಈ ದೇಹದಲ್ಲಿ ಇರ್ತಕ್ಕಂಥ, ದೇಹದ ಹೃದಯದಲ್ಲಿರ್ತಕ್ಕಂಥ, ಹೃದಯದಲ್ಲಿ ನಾವು ಏನಿದ್ದೇವಲ್ಲ, ನಮಗೆ ಬಿಂಬರೂಪಿಯಾಗಿ ಪರಮಾತ್ಮನಿದ್ದಾನೆ, ನಾವು ಪ್ರತಿಬಿಂಬರು. ಬಿಂಬ ಪ್ರತಿಬಿಂಬ ಭಾವವನ್ನು ನಾವು ತಿಳಿದುಕೊಂಡು ನಾವು ಜೀವನವನ್ನು ಮಾಡಬೇಕು. ನಾನೇ ದೇವನು ಅಂತ ಅಲ್ಲ, ಬಹಳ ತಪ್ಪು ಅಭಿಪ್ರಾಯ, ತಪ್ಪು ಕಲ್ಪನೆ. ನಾನು ದೇವನಲ್ಲ, ದೇವನು ನನ್ನಲ್ಲೇ ಇದ್ದಾನೆ, ನನ್ನನ್ನು ಪ್ರೇರಣೆ ಮಾಡ್ತಿದ್ದಾನೆ. ನಾನು ಪ್ರತಿಬಿಂಬ, ಪರಮಾತ್ಮ ಬಿಂಬ. ಹೃದಯ ಗುಹೆಯಲ್ಲಿ ಬಿಂಬ ಮತ್ತು ಪ್ರತಿಬಿಂಬರು ಜೊತೆಯಾಗಿದ್ದಾರೆ, ಜೊತೆಗೆ ವಾಯುದೇವರಿದ್ದಾರೆ ಅಂತಕ್ಕಂಥ ಚಿಂತನೆಯನ್ನು ನಮ್ಮ ದಾಸ ಸಾಹಿತ್ಯ ಮಾಡ್ತಾ ಇದೆ. ಈ ಒಂದು ಪ್ರತಿಯೊಂದು ವಿಷ್ಣು ಸಹಸ್ರನಾಮಗಳಿಗೆ ದಾಸರು ಅನೇಕ ಉದಾಹರಣೆಗಳನ್ನು ಕೊಟ್ಟಿದ್ದಾರೆ. ಅದನ್ನು ಹುಡುಕಿ ತೆಗಿಬೇಕು. ಅದರಲ್ಲೂ ವಿಶೇಷವಾಗಿ ಹರಿಕಥಾಮಸಾರಲ್ಲಿ ಆಲ್ಮೋಸ್ಟ್ ಆಲ್ ವಿಷ್ಣು ಸಹಸ್ರನಾಮಗಳಿಗೆ ನಾವು ವಿವರಣೆಯನ್ನು ಕಾಣ್ತೇವೆ. ಇದನ್ನು ಮಾಡ್ಕೊತ ಹೋಗೋಣ. ನಮ್ಮ ವಿದ್ಯಾಲಯದ ವಿದ್ಯಾರ್ಥಿಗಳು ಇದನ್ನು ವಿಶೇಷವಾಗಿ ಉಪಯೋಗ ಮಾಡಿಕೊಳ್ಳಬೇಕು. ತಾವು ಕೂಡ ಪ್ರಯತ್ನ ಮಾಡಿರಿ. ಇದರ ಜೊತೆಗೆ ಮತ್ತೆ ಏನೋ ಹೇಳಿದ್ದೇವಲ್ಲ, ಉದಾಹರಣೆಗೆ ಯಾವುದೋ ಒಂದು ವಿಷಯ ನಾವು ಹೇಳಿದ್ದೇವೆ, ಅದೇನಪ್ಪ ಅಂದ್ರೆ ಪ್ರಧಾನ ಪುರುಷೇಶ್ವರ, ಬೇರೆ ದಾಸವಾಣಿಗಳನ್ನು ಹುಡುಕಿ ನೀವು ಕಲೆಕ್ಟ್ ಮಾಡಿರಿ. ನಾವೆಲ್ಲ ಮೀಟ್ ಆದಾಗ ಅದರ ಬಗ್ಗೆ ಚರ್ಚೆಯನ್ನು ಮಾಡೋಣ. ಇದು 1000 ಎಪಿಸೋಡು, 1000ದ ಎಪಿಸೋಡು. ಅನೇಕ ವಿಚಾರಗಳನ್ನು ಒಳಗೊಂಡಂಥ ಅನೇಕ ಪ್ಲೇಲಿಸ್ಟ್ಗಳು ನಮ್ಮಲ್ಲಿವೆ. ಬ್ರಹ್ಮಾಂಡದ ವರ್ಣನೆ ಇದೆ. ಏನಪ್ಪ ಅಂದ್ರೆ ಅನೇಕ ದಾಸರ ಪದಗಳನ್ನು ಹೇಳ್ತಾ ಇದ್ದೇವೆ. ಮತ್ತು ಇಂಗ್ಲೀಷ್ನಲ್ಲಿ ಕೂಡ ನಿಮಗೆ ಬೇಕಾದರೆ ಏನಪ್ಪ ಅಂದ್ರೆ ಬ್ರಹ್ಮಸೂತ್ರಗಳ ಭಾಷೆ, ಬ್ರಹ್ಮಸೂತ್ರ ಭಾಷೆಯನ್ನು ಇಂಗ್ಲೀಷ್ನಲ್ಲಿ ಕೊಡಲಾಗಿದೆ. ಅದರ ಎಪಿಸೋಡ್ಸ್ ಇವೆ. ಅದು ಆಲ್ರೆಡಿ ಒಂದು ಪದವನ್ನು ಹೇಳಲಾಗಿದೆ. ಒಂದು ಏನಪ್ಪ ಅಂದ್ರೆ ಒಂದು ಅಧ್ಯಾಯದ ಒಂದು ಭಾಗ, 16 ಪಾದಗಳಿವೆಲ್ಲ, ಮೊದಲನೇ ಪಾದ ಮುಗಿದಿದೆ. ಅದನ್ನು ಕೂಡ ನೀವು ಕೇಳ್ರಿ. ಯಾರಿಗೆ ಕನ್ನಡ ಬರೋದಿಲ್ಲ, ಯಾರು ನಿಮಗೆ ಮತ್ತು ಬೇರೆ ಪಾಪ ನಾವು ಅಧ್ಯಯನಗಳನ್ನು ಮಾಡಿರಂಗಿಲ್ಲ. ಇದನ್ನು ನಾವು ವಿದ್ಯುಕ್ತವಾಗಿ ಸಂಸ್ಕೃತದಲ್ಲಿ ಅಧ್ಯಯನ ಮಾಡಿಲ್ಲ, ಕನ್ನಡ ಬರಂಗಿಲ್ಲ, ಅವ್ರು ಇಂಗ್ಲೀಷ್ನಲ್ಲಿ ಕೇಳ್ರಿ. ಇದೇ ರೀತಿ ಇಂಗ್ಲೀಷ್ನಲ್ಲಿ ಗೀತೆಯಲ್ಲಿದೆ, ಇಂಗ್ಲೀಷ್ನಲ್ಲಿ ವಿಷ್ಣು ಸಹಸ್ರನಾಮದಲ್ಲಿದೆ, ಇಂಗ್ಲೀಷ್ನಲ್ಲಿ ಕೆಲವೊಂದು ಈ ಈಶಾವಾಸ್ಯ ಉಪನಿಷತ್ ಇದೆ, ಅವುಗಳನ್ನು ಕೂಡ ತಾವು ಕೇಳಬಹುದು. ಕನ್ನಡದಲ್ಲಿ ಕೂಡ ಅನೇಕ ಲೆಕ್ಚರ್ಸ್ಗಳಿವೆ. ನಮ್ಮ ವಿದ್ಯಾಲಯದ ಅನೇಕ ಪರಿಣಿತರು ಕೂಡ ಕೊಟ್ಟಂಥ ಲೆಕ್ಚರ್ಸ್ಗಳಿವೆ. ಇವನ್ನೆಲ್ಲ ತಾವು ಕೇಳ್ಕೊತ ಹೋಗ್ರಿ ಮತ್ತು ವಿದ್ಯಾಲಯ ಚಾನಲ್ಗೆ ಸಪೋರ್ಟ್ ಕೊಡ್ರಿ. ವಿದ್ಯಾಲಯದ ಚಾನಲನ್ನು ಸಬ್ಸ್ಕ್ರೈಬ್ ಬರ್ರಿ. ಹರೇ ಶ್ರೀನಿವಾಸ. ನಾವು ಮತ್ತೆ 1001 ಹೀಗೆ ನಾವು ಮುಂದುವರಿತಾ ಹೋಗೋಣ. ತಮ್ಮ ಸಪೋರ್ಟೇ ನಮಗೆ ಬಲ, ತಮ್ಮ ಸಪೋರ್ಟೇ ನಮ್ಮ ಬಲ. ಹರೇ ಶ್ರೀನಿವಾಸ, ಹರೇ.